ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Supriya Pakashaale. ಈ ಸಮ್ಮರಿಗೆ ಹುರಿ ಹುರಿ ಬಿಸಿಲಿಗೆ ತಂಪಾಗಿರುವಂತಹ ಮಾವಿನ ಹಣ್ಣಿನ ಐಸ್ ಕ್ರೀಮ್ ಮಾಡೋದು ಹೇಗೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ವಿಡಿಯೋ ಮಾಡ್ತಾ ಇದ್ವಿಯಪ್ಪ ಅಂತಂದರೆ ಅದರ ಅದ್ರ ಹಿಂದೆ ತುಂಬಾ ಶ್ರಮ ಇರುತ್ತೆ. ಶ್ರಮಪಟ್ಟು ಮಾಡ್ತಾ ಇರ್ತೀವಿ. ಪ್ರತಿಯೊಬ್ಬರು ಯೂಟ್ಯೂಬರು ಅಷ್ಟೇ ಶ್ರಮಪಟ್ಟು ಮಾಡ್ತಾ ಇರ್ತಾರೆ. ಅದಕ್ಕೆ ನೀವು ಪ್ರತಿಫಲ ಕೊಡಬೇಕು ಅಂತಂದರೆ ವಿಡಿಯೋನ ಪ್ಲೀಸ್ ಪೂರ್ತಿಯಾಗಿ ನೋಡಿ. ಹಾಗಾದರೆ ನಿಮಗೂ ಸಹ ಅರ್ಥ ಆಗುತ್ತೆ, ನಾವು ಪಟ್ಟ ಶ್ರಮನೂ ಸಹ ನಮಗೂ ಯೂಸ್ ಆಗುತ್ತೆ. ಓಕೆ, ಇವಾಗ ಯಾವ ಥರ ಮಾಡೋದು ಏನು ಅನ್ನೋದನ್ನು ನೋಡ್ಕೊಂಬರೋಣ. ಇವಾಗ ನಾನು ಒಂದು ಬಾಂಡಲೆಗೆ ಎರಡು ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಸಕ್ಕರೆ ಹಾಕ್ಕೊಳ್ಬೇಕಾಗುತ್ತೆ. ಪಳ ಪಳ ಅಂತ ಕುದಿಸ್ಕೊಳ್ಬೇಕಾಗುತ್ತೆ. ಸಕ್ಕರೆ ಹಾಕಿದ ಮೇಲೆ ಅದು ಒಂದು ಸೈಡಲ್ಲಿ ಕುದಿಯೋಕೆ ಇಟ್ಕೊಳೋಣ. ಕುದ್ದು ಸ್ವಲ್ಪನೇ ಸ್ವಲ್ಪ ಹಾಲು ಹಾಕಬೇಕು. ಜಾಸ್ತಿ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಳ್ಬೇಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಯೋಕೆ ಬಿಡಿ. ಇವಾಗ ನಾನು ಕಸ್ಟರ್ಡ್ ಪೌಡ್ರನ್ನು ಒಂದು ಬಟ್ಲಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಹಾಕ್ಕೊಳ್ಬೇಕಾಗುತ್ತೆ. ನಾನು ಇದಕ್ಕೆ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಕಾಸಿ ತಣ್ಣಗಾಗಿರುವಂಥ ಹಾಲನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಕೊಂಡ್ಮೇಲೆ ನೋಡ್ತಾ ಇದ್ರಲ್ಲ, ಒಂದು ಸ್ಪೂನ್ ಸಹ ಒಂದು ಸ್ಪೂನ್ ತೊಗೊಂಡು ಗಂಟಿಲ್ಲಾರ್ದೇ ಕಲಿಸ್ಕೊಳ್ಬೇಕಾಗುತ್ತೆ. ಸ್ವಲ್ಪನೂ ಗಂಟಿಲ್ಲಾರ್ದೇ ಕಲಿಸ್ಕೊಳ್ಬೇಕಾಗುತ್ತೆ. ಕಲಿಸ್ಕೊಂಡ್ಮೇಲೆ ಒಂದು ಸೈಡಲ್ಲಿ ನಾವು ಹಾಲು ಬಿಸಿ ಮಾಡೋಕೆ ಇಟ್ಕೊಂಡಿದ್ವಲ್ವ, ಹಾಲು ಕುದಿಯೋಕೆ ಇಟ್ಕೊಂಡಿದ್ವಲ್ವ, ನೋಡ್ತಾ ಇದ್ರಲ್ವ ಎಷ್ಟು ಹಾಲು ಸ್ವಲ್ಪ ಆಗಿದೆ ಅಂತಂದರೆ ಹಾಲು ಪಳಪಳ ಅಂತ ಒಂದು ಹದಿನೈದು ಇಪ್ಪತ್ತು ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ ನೀವು. ನಾನಿವಾಗ ಕುದಿಸ್ಕೊಂಡ್ಮೇಲೆ ಕಸ್ಟರ್ಡ್ ಪೌಡ್ರ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಕಸ್ಟರ್ಡ್ ಪೌಡ್ರನ್ನು ಸಹ ಒಂದು ಇಪ್ಪತ್ತು ನಿಮಿಷ ಕುದಿಸ್ಕೊಳ್ಬೇಕಾಗುತ್ತೆ. ಅದನ್ನು ಸಹ ಚೆನ್ನಾಗಿ ಒಂದು ಐದು ನಿಮಿಷ ತಿರುತ್ತಾ ತಿರುತ್ತಾ ನೀವು ಕುದಿಸ್ಕೊಳ್ಬೇಕಾಗುತ್ತೆ. ಅದು ಸ್ವಲ್ಪ ಆಗುತ್ತೆ, ಚೆನ್ನಾಗಿ ಗಟ್ಟಿ ಥರ ಟಿ ಟಚ್ಚರ್ ಬರುತ್ತೆ. ಓಕೆ, ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನಾವು ಸ್ವಲ್ಪ ಒಂದು ಸೈಡಲ್ಲಿ ತಣ್ಣಗಾಗಕ್ಕೆ ಬಿಟ್ಟು ಒಂದು ಹತ್ತು ನಿಮಿಷ ತಣ್ಣಗಾಗಕ್ಕೆ ಬಿಡಬೇಕಾಗುತ್ತೆ. ಅದು ತಣ್ಣಗಾದ್ಮೇಲೆ ನೀವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನೋಡ್ತಾ ಇದ್ರಲ್ವ, ಇವಾಗ ಈ ಥರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ನೀವು ಗರ್ರನಂಗ ಚಟ್ನಿ ಥರ ಮಿಕ್ಸಿ ಮಾಡ್ಕೊಳ್ಬಾರ್ದು. ಸ್ವಲ್ಪ ಸ್ವಲ್ಪ ಆನ್ ಮಾಡಬೇಕು, ಆಫ್ ಮಾಡಬೇಕು, ಆನ್ ಮಾಡಬೇಕು, ಆಫ್ ಮಾಡಬೇಕು. ಆ ಥರ ನೀವೇನಾದರೂ ಮಿಕ್ಸಿ ಮಾಡಿದ್ರಪ್ಪ ಅಂತಂದರೆ ಸ್ವಲ್ಪ ಕ್ರೀಮ್ ಟೆಕ್ಚರ್ ಬರುತ್ತೆ ಅದು. ಹಾಗಾದರೆ ಐಸ್ ಕ್ರೀಮ್ ತುಂಬ ಚೆನ್ನಾಗಾಗುತ್ತೆ. ಇವಾಗ ನಾನು ಮಾವಿನ ಹಣ್ಣಿನ ಒಂದು ಎರಡು ಮಾವಿನ ಹಣ್ಣನ್ನು ಹೆಚ್ಚಿ ನಾನು ನೀಟಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಒಳಗಡೆ ಇರುವಂತಹದನ್ನು ನಾನು ಫ್ರಿಜ್ಜಲ್ಲಿ ಒನ್ ಅವರ್ ಇಟ್ಟಿದ್ದೆ. ಅದು ಸ್ವಲ್ಪ ಗಟ್ಟಿ ಆಗಿತ್ತು. ಗಟ್ಟಿ ಆದಮೇಲೆ ನಾನಿವಾಗ ತೊಗೊಂಡು ಬಂದು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಮಾವಿನ ಹಣ್ಣನ್ನು ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ಇದನ್ನು ನಾನು ನೋಡ್ತಾ ಇದ್ರಲ್ಲ ನುಣ್ಣಾಗಿ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಾ ಇದ್ರಲ್ಲ ಈ ಥರ ನುಣ್ಣಾಗಿ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಆವಾಗಲೇ ನಾನು ಹಾಲು ಕಸ್ಟರ್ಡ್ ಪೌಡ್ರ ಕುದಿಸಿಟ್ಕೊಂಡಿರುವಂಥ ಅದನ್ನು ಸಹ ಹಾಕಿ ಈ ಥರ ನೀಟಾಗಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದಾಯಿತು. ಓಕೆ, ಇವಾಗ ಇದು ರೆಡಿಯಾಗಿದೆ. ಇದನ್ನು ನಾನು ಒಂದು ಸೈಡಲ್ಲಿ ಇಟ್ಕೊಂಡು ಒಂದು ಬಟ್ಲ ತೊಗೊಂಡಿದ್ದೀನಿ. ಆವಾಗಲೇ ಮಾವಿನ ಹಣ್ಣು ಇಟ್ಟಿದ್ನಲ್ವ, ಅದೇ ಬಟ್ಲಕ್ಕೆ ನಾವು ಕ್ರೀಮ್ ರೆಡಿ ಮಾಡಿರುವಂತಹ ಆ ಮಾವಿನ ಹಣ್ಣಿನ ಜ್ಯೂಸನ್ನ ಮಾವಿನ ಹಣ್ಣಿನ ಜ್ಯೂಸ್ ಥರ ಅದನ್ನು ಇವಾಗ ಒಂದು ಬಟ್ಲಿಕ್ಕೆ ಇಟ್ಟು ಇದನ್ನು ನಾನು ಎರಡು ಅವರು ಫ್ರಿಜ್ಜಲ್ಲಿ ಇಟ್ ಇಡ್ತಾ ಇದ್ದೀನಿ. ಎರಡು ಅವರು ಫ್ರಿಜ್ಜಲ್ಲಿ ಇಟ್ಟಪ್ಪ ಅಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ಅದು. ಗಟ್ಟಿ ಆದಮೇಲೆ ನೀವು ಮತ್ತೆ ಇನ್ನೊಂದು ಸರಿ ನೀವು ಕ್ರೀಮಿ ಟೆಕ್ಚರ್ ಬರೋ ತನಕ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಫ್ರಿಜ್ಜಲ್ಲಿ ಇಟ್ಟಿರೋಂಥ ತೊಗೊಂಡು ಬಂದು ಎರಡು ಅವರ್ ಬಿಟ್ಟು ನೋಡ್ತಾ ಇದ್ರಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಹದಕ್ಕೆ ಬಂದಿದೆ. ಈ ಥರ ನಾನು ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಒಂದು ಐದು ನಿಮಿಷ ಬಿಟ್ಟು ಬಿಟ್ಟು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಕ್ರೀಮಿ ಟೆಕ್ಚರ್ ಬರುತ್ತೆ. ಬಂತಪ್ಪ ಅಂತಂದರೆ ನಾನು ಇವಾಗ ಸೆಟ್ಟು ತರಿಸಿಟ್ಕೊಂಡಿದ್ದೆ ನಾನು ಆನ್ಲೈನಲ್ಲಿ ಐಸ್ ಕ್ರೀಮ್ ಮಾಡೋ ಸೆಟ್ಟು, ಇದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಐಸ್ ಕ್ರೀಮ್ ಮಾಡೋ ಸೆಟ್ಟು ಇಲ್ಲಪ್ಪ ಅಂತಂದರೆ ಒಂದು ಬಟ್ಲಕ್ಕೆ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಗ್ಲಾಸ್ಲೇ ಆಗಿರ್ಬೋದು, ಯಾವುದಕ್ಕೆ ಬೇಕು ಅನಿಸುತ್ತೋ ಅದಕ್ಕೆ ನೀವು ಹಾಕ್ಕೊಳ್ಬೋದು. ಇವಾಗ ನಾನು ಇದು ಸೆಟ್ ಐಸ್ ಕ್ರೀಮ್ ಸೆಟ್ ತರಿಸಿಟ್ಕೊಂಡಿದ್ನಲ್ವ, ಇದಕ್ಕೆ ಹಾಕಿ ಒಂದು ಎಂಟು ಹತ್ತು ಎಂಟು ಅಥವಾ ಇಲ್ಲ ಅಂತಂದರೆ ಹತ್ತು ಅವರು ಬಿಡಬೇಕಾಗುತ್ತೆ ಫ್ರಿಜ್ಜಲ್ಲೇ. ನಾನು ಇವಾಗ ಇದಕ್ಕೆ ಅಷ್ಟು ಹಾಕಿ ಒಂದು ಎಂಟು ಅವರು ಬಿಡ್ತಾಯಿದ್ದೀನಿ ಫ್ರಿಜ್ಜಲ್ಲಿ. ಫ್ರಿಜ್ಜಲ್ಲಿ ಬಿಟ್ಮೇಲೆ ಇದು ಗಟ್ಟಿಯಾಗಿ ಹದಕ್ಕೆ ಬರ್ತಾ ಇರುತ್ತೆ. ಇನ್ನೊಂದು ಸ್ವಲ್ಪ ಉಳಿದಿತ್ತು ಒಂದು ಬಟ್ಲಿಕ್ಕೆ, ನಾನು ಇದನ್ನು ಸಹ ಒಂದು ಬಟ್ಲಿಕ್ಕೆ ಹಾಕಿ ಎಂಟು ಅವರು ಫ್ರಿಜ್ಜಲ್ಲೇ ಬಿಟ್ಟಿದ್ದೆ. ಇವಾಗ ನೋಡ್ತಾ ಇದ್ರಲ್ವ, ಫ್ರಿಜ್ ಅವರ್ ಫ್ರಿಜ್ಜಿಂದ ತಕ್ಕೊಂಬಂದು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಮ್ಯಾಂಗೊ ಐಸ್ ಕ್ರೀಮ್ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನೋಡಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೇಗಾಗಿದೆ, ನಿಮ್ಮ ಹತ್ರ ಸಹ ರಿಯಲಿ ತೋರಿಸ್ತಾ ಇದ್ದೀನಿ. ಮ್ಯಾಂಗೊ ಐಸ್ ಕ್ರೀಮ್ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಓಕೆ, ಇವಾಗ ಇದು
ಈ ಥರ ಪ್ರೆಸ್ ಮಾಡಿ ತೆಗಿಬೇಕಾಗುತ್ತೆ. ತೆಗೆದ್ರಪ್ಪ ಅಂತಂದರೆ ಶೇಪ್ ಎಲ್ಲ ನೀಟಾಗಿ ಚೆನ್ನಾಗಿ ಬರ್ತವೆ. ನೋಡ್ತಾ ಇದ್ರಲ್ಲ, ಈ ಥರ ಸ್ವಲ್ಪ ಅಳ್ಳಾಡಿಸಿ ಅಳ್ಳಾಡಿಸಿ ಈ ಥರ ತೆಗೆದ್ರಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತವೆ. ಇವಾಗ ನೋಡಿ, ನಿಮಗೆ ಎರಡು ಸಹ ಮೂರು ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತಂದರೆ ಐಸ್ ಕ್ರೀಮು. ನಮ್ಮ ಮಕ್ಕಳು ನೋಡಿದ್ರಂತಂದರೆ ಹಾಗೇನೆ ಸಹ ಯಾವ ಒಂದು ಸ್ವಲ್ಪ ಬಿಡಲಾರ್ದೇ ಎಲ್ಲದನ್ನು ಸಹ ಖಾಲಿ ಮಾಡಿಬಿಡ್ತಾರೆ. ಓಕೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Okay, bye bye.